ಮಂಡ್ಯ ನಗರದಲ್ಲಿರುವ ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿ ಇಬ್ಬರು ವಿದ್ಯಾರ್ಥಿನಿಯರು ಚೆಸ್ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡುವ ಮೂಲಕ ಜಿಲ್ಲೆಗೆ ಹಾಗೂ ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿಗೆ ಕೀರ್ತಿ ತಂದಿದ್ದಾರೆ ಎಂದು ಅಕಾಡೆಮಿಯ ಮುಖ್ಯ ತರಬೇತುದಾರ ಎಂಎಸ್ ಚೇತನ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕಾಡೆಮಿಯ ವಿದ್ಯಾರ್ಥಿನಿಯರಾದ ಜೆ ಶಿವಾನಿ ತ್ರಿಪುರಾದ ಅಗರ್ತಲದಲ್ಲಿ ನಡೆಯಲಿರುವ ಎಸ್ಜಿಎಫ್ಐ ರಾಷ್ಟ್ರೀಯ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿದ್ದಾರೆ ಹಾಗೂ ಎಂಎಸ್ ಜ್ಞಾನವಿಯವರು ಕರ್ನಾಟಕ ಗೋವಾ ಜಂಟಿ ತಂಡದ ಸದಸ್ಯರಾಗಿ ಸಿಐಎಸ್ಸಿಇ ರಾಷ್ಟ್ರೀಯ 17 ವರ್ಷದೊಳಗಿನ ಬಾಲಕಿಯರ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಸ್ವರ್ಣ ಪದಕ ವಿಜೇತರಾಗಿದ್ದಾರೆ ಎಂದರು. ಜೆ ಶಿವಾನಿ ಹಿಮಾಚಲ ಪ್ರದೇಶದ ಕಾಂಗ್ರಾ ಜೆಎನ್ವಿಯಲ್ಲಿ ನಡೆದ ರಾಷ್ಟ್ರೀಯ ಚೆಸ್ ಸ್ಪರ್ಧೆಯಲ್ಲಿ ಸ್ವರ್ಣ ಪದಕ ಗಳಿಸಿ ತ್ರಿಪುರಾದ ಅಗರ್ತಲದಲ್ಲಿ ರಾಷ್ಟ್ರೀಯ ಚೆಸ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿದ್ದಾರೆ. ಮೈಸೂರಿನಲ್ಲಿ ನಡೆದ ಫಿಡೆ ರೇಟಿಂಗ್ ಸ್ಪರ್ಧೆಯಲ್ಲಿ 1000 ರು ನಗದನ್ನು ಗೆದ್ದಿದ್ದಾರೆ. ಎಂಎಸ್ ಜ್ಞಾನವಿ ಅವರು ಕರ್ನಾಟಕ ಗೋವಾ ಜಂಟಿ ತಂಡದ 10 ಸದಸ್ಯರಲ್ಲಿ ಒಬ್ಬರಾಗಿ ಸ್ವರ್ಣ ಪದಕ ವಿಜೇತರಾಗಿದ್ದಾರೆ. ಮೈಸೂರು ಬೃಂದಾವನ ರೋಟರಿ 16 ವರ್ಷದೊಳಗಿನ ಬಾಲಕಿಯರ ಸ್ಟ್ಯಾಂಡರ್ಡ್ ಫಿಡೆ ರೇಟೆಡ್ ಚೆಸ್ ಟೂರ್ನಮೆಂಟ್ನ ಓಪನ್ ವರ್ಗದಲ್ಲಿ 8ನೇ ಸ್ಥಾನ ಗಳಿಸಿ 7,000 ನಗದು ಬಹುಮಾನ ಹಾಗೂ 24 ಫಿಡೆ ರೇಟಿಂಗ್ ಪಾಯಿಂಟ್ ಹೆಚ್ಚಿಸಿಕೊಂಡಿದ್ದಾರೆ ಎಂದು ಹೇಳಿದರು.
ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅದ್ಭುತ ಸಾಧನೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಅಕಾಡೆಮಿಯ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಶಿವಾನಿ ಅವರು, ಬಹುಶಃ ನೋಡಿರ್ಬೋದು ಎಲ್ಲರೂ, ಕಳೆದ ವರ್ಷ ಕೂಡ ಇವರು SGFI ನ್ಯಾಷನಲ್ಸ್ಗೆ ಆಯ್ಕೆಯಾಗಿದ್ದರು. ಅದೇ ರೀತಿ ಈ ವರ್ಷ ಕೂಡ SGFI ನ್ಯಾಷನಲ್ಸ್ಗೆ ಆಯ್ಕೆಯಾಗಿದ್ದಾರೆ. ಶಿವಾನಿ ಅವರು ಮೊದಲು JNV ತುಮಕೂರಲ್ಲಿ ನಡೆದ ಕ್ಲಸ್ಟರ್ ಮೀಟ್ನಲ್ಲಿ ಭಾಗವಹಿಸಿ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಮುದಿಪು JNVಯಲ್ಲಿ ನಡೆದ ಪ್ರಾದೇಶಿಕ ಸ್ಪರ್ಧೆಗೆ ಆಯ್ಕೆಯಾದರು. ಬಳಿಕ ಹಿಮಾಚಲ್ ಪ್ರದೇಶದ ಕಾಂಗ್ರಾ JNVಯಲ್ಲಿ ನಡೆದ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಸುವರ್ಣ ಪದಕ ಗೆದ್ದು SGFI ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇದು ತ್ರಿಪುರ ಅಗರ್ತಲದಲ್ಲಿ ಮುಂದಿನ ತಿಂಗಳು ನವೆಂಬರಲ್ಲಿ ನಡೆಯುತ್ತೆ. ಇದೇ ತಿಂಗಳು ಮೈಸೂರಲ್ಲಿ ಅಂಡರ್ 16 ಫಿಡೆ ರೇಟಿಂಗ್ ಚೆಸ್ ಟೂರ್ನಮೆಂಟಲ್ಲಿ ಶಿವಾನಿಯವರು ಭಾಗವಹಿಸಿರ್ತಾರೆ. 28ನೇ ಮುಕ್ತ ಪಂದ್ಯಾವಳಿ ಆಗಿರುತ್ತೆ ಅದು. ಅದರಲ್ಲಿ 28ನೇ ಸ್ಥಾನ ಪಡೆದು 2000 ನಗದು ಬಹುಮಾನ ಪಡೆದಿರ್ತಾರೆ. ಇದು ಶಿವಾನಿ ಅವರ ಸಾಧನೆಯಾಗಿರ್ತದೆ. ತದನಂತರ ನಮ್ಮ ಅಕಾಡೆಮಿಯ ಮತ್ತೋರ್ವ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಕ್ರೀಡಾಪಟು ಜಾನ್ವಿ ಅವರು, ಇವರು ಕೂಡ ಕರ್ನಾಟಕ, ಅದೇ ವೇಳೆ ಜ್ಞಾನವಿ MS ಅವರು ಕರ್ನಾಟಕ ಮತ್ತು ಗೋವಾ ತಂಡದ ಸದಸ್ಯೆಯಾಗಿ CISC ರಾಷ್ಟ್ರೀಯ ಅಂಡರ್ 17 ಗರ್ಲ್ಸ್ ಚೆಸ್ ಚಾಂಪಿಯನ್ಶಿಪ್ 2015ರಲ್ಲಿ ಸುವರ್ಣ ಪದಕ ಗೆದ್ದಿದ್ದಾರೆ. ಈ ಪದಕವನ್ನು ಕರ್ನಾಟಕ ಮತ್ತು ಗೋವಾ ತಂಡದ ಒಟ್ಟು ಪ್ರದರ್ಶನದ ಆಧಾರದ ಮೇಲೆ ನೀಡಲಾಯಿತು ಮತ್ತು ಜ್ಞಾನವಿ ಅವರು ಅದರಲ್ಲಿ ಒಬ್ಬರು ಕ್ರೀಡಾಪಟು ಆಗಿರ್ತಾರೆ. ಇದಲ್ಲದೆ ಜ್ಞಾನವಿ ಅವರು ಮೈಸೂರಿನಲ್ಲಿ ನಡೆದಂಥ ಅಂಡರ್ 16 ಫಿಡೆ ರೇಟಿಂಗ್ ಚೆಸ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ 8ನೇ ಸ್ಥಾನ ಪಡೆದು 7,000 ರೂಪಾಯಿ ನಗದು ಬಹುಮಾನವನ್ನು ಪಡ್ಕೊಂಡಿರ್ತಾರೆ ಹಾಗೂ 24 ಫಿಡೆ ರೇಟಿಂಗ್ ಅಂಕವನ್ನು ಹೆಚ್ಚಿಸಿಕೊಂಡಿರ್ತಾರೆ.
ಗೋಷ್ಠಿಯಲ್ಲಿ ವಿದ್ಯಾರ್ಥಿನಿಯರಾದ ಜೆ ಶಿವಾನಿ, ಎಂಎಸ್ ಜ್ಞಾನವಿ, ಶಿವಾನಿ ಪೋಷಕರಾದ ಜಯಪಾಲ್ ಕೋಕಿಲ ಇದ್ದರು.